ಸತ್ಯ ಸ್ವಾಮಿ ಸತ್ಯ ಸತ್ಗಿಟ್ಟಿ.
ಒಬ್ಬರೊಬ್ಬರಿಗೆ ತಗೊಂಡು ಸಾಯೋ ವ್ಯಕ್ತಿ ಇದು ಅಲ್ಲ ನನ್ನ. ಚಿಚ್ಚ
ನಿಜ.
ಇದನ್ನ ಸೇರಿದ್ರೆ ಮನಸ್ಸು ಏನಂತೈತಿ ಗೊತ್ತಾ?
ಏನನ್ಸ್ತತಿ?
ಇನ್ನೊಂದಿಟ್ಟು ತಾ, ಇನ್ನೊಂದಿಟ್ಟು ತಾ, ಇನ್ನೊಂದಿಟ್ಟು ತಾ.
ಹೌದು ಹೌದು
ಇದು ಸೇರಿದವರು ಜೀವನದಾಗ ಸುಳ್ಳೇ ಹೇಳಂಗಿಲ್ಲ,
ಹೌದು, ಸುಳ್ಳು ಹೇಳ್ಬಾರ್ದು.
ಸುಳ್ಳು ಹೇಳಂಗಿಲ್ಲ. ಆದ್ರೆ ಸುಳ್ಳೇ ನಮ್ಮನೆ ದೇವರು, ಸುಳ್ಳು ನಮ್ಮಲ್ಲಿಲ್ಲ ಭಯ್ಯ, ಸುಳ್ಳೇ ನಮ್ಮನಿ ದೇವರು, ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳೇ ನಮ್ಮನಿ ದೇವರು, ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳೇ ನಮ್ಮನಿ ದೇವರು, ಸುಳ್ಳೇ ನಮ್ಮನಿ ದೇವರು, ಸುಳ್ಳೇ ನಮ್ಮನಿ ದೇವರು.
ಹತ್ತು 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 ಯಪ್ಪ ಹತ್ತು
ಏನ್ ಕೇಳ್ಬೋದು
ಹತ್ತು ಮರೆ ಹತ್ತು ಹತ್ತು. ಏ
ಅವನ ಏನ್ ಕೇಳ್ತರು ಅವನು?
ಸದ್ದ ಭಕ್ತರು ಬಂದು ಗುರುಗಳು ಏನು ಮಾಡಾಕತ್ತಾರ ಅಂದ್ರೆ ಏನು ಹೇಳ್ತಿ?
ಹಾ, ಏನ್ ಹೇಳ್ಬೇಕು ಅದನ್ನ ಹೇಳು.
ಗುರುಗಳು ಈಗ ಸ್ನಾನ ಮುಗಿಸ್ಕೊಂಡೆ ಹಸ್ಕೊಂಡು ಕುಂತಾರಂತೇಳಿ.
ಆ ಏನ
ಈಗ ಸ್ನಾನ ಮುಗಿಸಿಕೊಂಡು ಗುರುಗಳು ಹಸ್ಕೊಂಡು ಕುಂತಾರಂತೇಳಿ.
ನಿಮ್ಮವನ ಅನುಷ್ಠಾನ ಕೂತಾರಪ್ಪ ಅಂದ್ರೆ
ನಾನು ಅದ ಅನ್ಲಕತ್ತಿನೇ, ಇದು ಜಗಕ್ಕ ಜಿಗ್ಗಿನಲ್ಲ, ಯಾಕೋ ಇದು ಒಳ್ಳೆ ಒಳ್ಳೆ ಒಂದು ದಪ್ಪ ಆಗಕತ್ತೈತಿ ಹಾ
ಒಳ್ಳೆ ಬಂದಲ್ಲ, ಒಳಸ್ಕೊಡಿ ಕೊಡು.
ಯೋ ಭಕ್ತರು ಬಂದ್ರು ಯಪ್ಪ.
ಓ
ಮಠದ ಮುಂದೆ ಕಿಚ್ಚಾಕಕ್ಕೆ ಬರ್ಲಕತ್ತ. ನಾ ಹೇಳ್ದ ನಾನು ನನಗೆ ಕೊಲ್ತಾನ, ನೀನ್ ಕೊಲ್ತಾನ ನೋಡವ.
ಬಂದ ಬಂದ ಬಂದ. ಓ
ಲೇ ನೂರ ಎಂಟು ಮಂದಿ ಹುಟ್ಟಿನಿ ಎಲ್ಲಿನ.
ಹಂಗಂದ್ರೆ ಶ್ರೀ ಶ್ರೀ ನೂರ ಎಂಟು ಶ್ರೀ ಅಂದಿನ ಶ್ರೀ ವಿಠಲ ನೂರ ಎಂಟು ಮಂದಿ ಹುಟ್ಟಿದವ್ರು ನನಗತ್ತನವ.
ಹಾ
ಕೂಡು ಕೂಡು.
ಸ್ನೇಹ ಮಾಡಬೇಕಿಂತವಳ, ಸ್ನೇಹ ಮಾಡಬೇಕಿಂತವಳ, ಒಳ್ಳೆ ಮೋಹದಿಂದಲಿ ಬಂದು ಕೂಡುವಂಥವಳ, ಸ್ನೇಹ ಮಾಡಬೇಕಿಂತವಳ, ಒಳ್ಳೆ ಮೋಹದಿಂದಲಿ ಬಂದು ಕೂಡುವಂಥವಳ. ಆ
ಆ ಎಷ್ಟು ಒಳ್ಳೆ ಹಾಡು, ಎಂತ ಹಾಡು
ಜಲಗತಿಗೆ ಲಾಜ ಜಲಗತಿಗೆ ಲಾಜ ಏಕ್ ಬಾರ ಜಾ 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 ಜಾ.
ಇದೆಂತ ಹಾಡು.
ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ. ಆಜಾ
ಅಪ್ಪರ
ಆ ಯಜ್ಜ.
ಇವತ್ತು ನಮಗೆ ಬಹಳ ಟೈಮ್ ಇಲ್ಲ.
ಹೌದು.
ಒಂದು ಗಂಟೆ ಟ್ರೈನಿಗೆ ಹೋಗೋದದ ನಾವು.
ಹ್ಮ್ ಹಾ
ಭಕ್ತರು ಬಹಳ ಕರೆಯಕತ್ತಾರ.
ಅಪ್ಪರ ಅಪ್ಪರ
ಶ್ರೀ
ಭಕ್ತರ ನನ್ನ ಲಿಂಗ ಪೂಜೆ ದರ್ಶನಕ್ಕೆ ಒಳಗೆ ಬಿಡು.
ತಡ್ಕೋ ರೋಮಗನ ತಡ್ಕೋ, ಎದುರು ಓಡಿ ಹೋಗ್ಲೆ ಅವರು. ತಡ್ಕೊ.
ಅಪ್ಪರ ಅಂದಂಗ ನಾ ಬಂದಿದ್ದ ಕೆಲ್ಸ ಪಾಸ್ ಆಕಿತ್ತು.
ಆ
ಪೇ
ಏ ಫೇಲ್ ಅನ್ನೋ ಮಾತಿಲ್ಲ ನಮ್ಮ ಮಠದಲ್ಲಿ. ನಿಮ್ಮದು ಪಾಸು, ಒಳಗ ಗುರುಗಳದು ಪಾಸು, ಅದ್ರಾಗ ನಂದೆಲ್ಲಿ ಫೇಲ್ ಆಗ್ತದೆ.
ಗುರುಮ್ ಗುದುಗುದುಂ.
ಹ್ಮ್ ಗುರುಂ ಗುದು ಗುದುಮ್ಮು. ನೀವು ಬಂದ ವಿಷಯ ಅಪರ ತಿಳಿಸ್ತೀನಿ. ಶ್ರೀ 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 ಆ ಶ್ರೀ ಈ ಶ್ರೀ ಬಕಾಸುರನ ಮಗ ಇವ, ಕುಂಭಕರ್ಣ ಜಾತಿ ಇವ, ಯಾರಿಗೆ ಹುಟ್ಟನೋ ನನಗೂ ಗೊತ್ತಿಲ್ಲ. ಗಳಮಡಗುತ್ತಪ್ಪ ಸ್ವಾಮಿಗಳಿಗೆ ಭೌಪರಾಧ್ ಭೌಪರಾಧ್.
ಹೇ ಶಿಷ್ಯ, ಕೂಗಿಕೊಳ್ಳಲು ಕಾರಣವೇನು ನನ್ನ ಮಗನೇ?
ಹೆಚ್ಚ ಹೆಚ್ಚ ಇಲ್ಲಿ ನವ ದಂಪತಿಗಳು ನಿಮ್ಮ ದರ್ಶನಕ್ಕಾಗಿ ಬಂದಿದ್ದಾರೆ.
ಐ
ಅವರಿಗೆ ಮಕ್ಕಳು ಬೇಕಿತ್ತು ಗುರುವೇ.
ಹಾ, ಆದಿತ್ಯಸ್ಥೆ ಗುರು ಪುಷ್ಯ ಯೋಗ ಭೂತಾನುರಾಧೇಶ ನಿರೋಹಿಣಿ ಚ.
ಹಾ ಯೋಗ
ಏ ಆಡಲೆ ಆಡೋ
ಏ ಆಟಲೇ ಆಟ
ಸೋಮೇಚ ಸೌಮ್ಯಂ ಅವ್ವ ಆಡಲೆ ಆಡಲೆ.
ಲೇ ನಿಮ್ಮ ಅವನ ಆಟಲೇ ಆಟ ಸರಿಯಲ್ಲಿ.
ಅಯ್ಯೋ ಬೀಸ ರೋಜ ಅಮೃತ ಸಿದ್ಧಿ ಯೋಗ ಹೊಯ್ಕೋತ ಹೋರಿ ನಿಮ್ಮ ಅವರ.
ಯಪ್ಪ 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 ಯಪ್ಪ
ಅಪ್ಪರ ಅಪ್ಪರ ಎಲ್ಲೋದ್ರು?
ಅಪ್ಪರ ಗುದ್ದಿನಾಗ ಹೋಗ್ಯಾರ.
ಅಯ್ಯವ್ವ, ಗುದ್ದಿನ್ಯಾಗ ಹೊಕ್ಕೊಂಡ್ರದು ಹಾವ್ರಿ.
ಹಾ ಹಾ ಅಪ್ಪರ ಅಲ್ಲೇ ಹೊಕ್ಕೋತಾರ.
ಅಯ್ಯೋ, ಅದು ಗುದ್ದಲ್ರಿ, ನಮ್ಮ ನಮ್ಮ ಕಡೆ ಗುಹೆ ಅಂತೀವಿ.
ಅದು ಅದೇ ನಿಮಗೆ ಗುಹೆ, ನಮಗದು ಗುದ್ದು.
ಅದ್ರಾಗದಾರ ಕರೀರಿ ಹೊರಗ.
ಅದ್ರಾಗದಾರ. ನಾ ಕರೆದ್ರ ಬರಂಗಿಲ್ಲ ಮರಿಯ,
ಇನ್ಯಾಕ?
ಕರೀಲ್ರಿ, ನಾ ಕರೀಲೆ ಕರೀಲೆ.
ನೀನೇ ಕರಿ. ಹ್ಮ್
ಓಯಪ್ಪ, ಏ ಹೊರಗೆ ಬರೋ, ಹೊರಗೆ ಬಾ.
ಕಾಲ್ಮರಿ ಬರ್ತಾವ ಮಗನ.
ಅಯ್ಯೋ ದೇವ್ರೆ, ಎಂತ ಮಾತಾಡ್ತಾರ್ರಿ ಶರಣ್ರ ಅಂತಾರ, ಕಾಲ್ ಮರಿ ಅಂತಂತಾರಿ.
ಏ ತಪ್ಪು ತಿಳ್ಕೊಬೇಡ, ಅವು ಬೈಗಳೆಲ್ಲ ಸಂಸ್ಕೃತ, ನಮ್ಮ ಮಂತ್ರದ ಜಟಾನು ಗೂಠ ಗೂಠ ಗೂಠ.
ಆ ಗೂಟ ಹಾ ಗೊತ್ತಾಯ್ತು. ನಾ ಕರೀಲ? ಓರಿ ಅಪ್ಪಾರ, ಅಪ್ಪಾರ, ಅಯ್ಯವ್ವ ತಿಣಿಕೆ ಆಡ್ತಾರಲ್ಲ ನಿಮ್ಮ ಅಪ್ಪಾರ ಯಾಕ? ಅಪ್ಪಾರ.
मौसम बदल जाता है और उसकी पायल तो ऐसी बजती है कि जैसे छम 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 छम।
Shantabai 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 Shantabai. रूपाची खान दिसती छान, लाखात छान, नजरेचा बाण तीर कमान, मारिती चक्रा तुझा गनकरा, इकडून तिकडं मारिती चक्रा चक्रा नकरा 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 चक्रा. शांताबाई शांताबाई शांताबाई, अगं शांताबाई.
ಯವ್ವ ಹಿಂಗ್ಯಾಕೋ ಯಪ್ಪ ನಿಮ್ಮಪ್ಪ ಹಿಂಗ್ಯಾಕ?
ಇದ್ಯಾಕೆ ನಮೂನೆ ಆಗಕತ್ತೈತಿ?
ಈಗ ದೇವ್ರ ಮೈಯಾಗಂದ ಇಳೀತು.
ಹೌದು.
ಟೊಮೆಟೊ ದೇವ್ರು ಬಂದಿತ್ತ.
ಇನ್ನೊಂದು ಮಾತು, ಅಪ್ಪರು ಅಡ್ಡ ಅಡ್ಡ ಅನ್ನಕತ್ತಾರ ಏನದು?
ಹಾ
ಅಲೇ ಅಪ್ಪರು ಒಳಗಿಂದ ಮಕ್ಕಳು ಹಾಡ್ಯವ್ರು ಯಾರು?
ನಾನು
ಮತ್ತೆ ನಿಂದೇನು ಕೆಲಸ ಆಯ್ತು ನನ್ನ ಬರ್ಕ ಬದನಿಕೆ?
ಹಾ ಯಾಕ್ರಿ?
ಹ್ಮ್ ಒಳಗಿಂದ ಅಪ್ಪರು ನಿನ್ನ ಹೆಂಡತಿಗೆ ಮೆಸೇಜ್ ಕಳ್ಸಕತ್ತಾರ, ಅದು ತಪ್ಪಿ ಉಸಿ ಹೋಗಿ ನಿನಗೆ ಬಿದ್ದರೆ
ನೀ ಹರ್ತೀಯ?
ಇಲ್ಲ
ಬೇಡ ಅಪ್ಪ.
ಮಗನ ಸಿಜರಿಗೆ.
ಬ್ಯಾಡಪ್ಪ, ಏನೇ ಆಶೀರ್ವಾದ ಮಾಡ್ರೆ ಹೆಂಡ್ತಿಗೆ ಮಾಡಿ.
ಏ ಒಳ ಕಳಿಸಲೆ,
ಹೋರಿ ಹೋರಿ ಹೋರಿ.
ಒಳ ಕಳಿಸು.
ನಾವು ಮಠಕ್ಕೆ ಬಂದು ಹೌದಿಲ್ಲ, ಮೊದಲು ಚಂದ ನಿಂದ್ರದ ಕಲಿ ನೀನು.
ಹೌದ್ರಿ.
ಏನು ನಿನಗೆ ನಾನೇ ಹೇಳ್ಬೇಕೇನಾದ್ರೆ
ಹ್ಮ್
ಏನಾಗಿ
ಸರಿ?
ಅಮ್ಮುಟ್ಟದ್ನಲೆ ಮಠ ಮೈಲಿಗೆ ಆಯ್ತಲೇ ನೀನು ಅವನು ಪಿಂಡ್ರಿ ಮಗನ.
ಲೇ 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 ಯಾಕೆ ಮುಟ್ಟಿದಲೇ?
ಓ ಏನ್ರಿ ನೀವು ಯಾಕೆ ಅದನ್ನ ಹೆಂಡ್ತಿ ನಮ್ಮ ಮುಟ್ಟಬಾರ್ದ?
ಲೇ ಮಗನ, ನಿನ್ನ ಹೆಂಡತಿ ನಿನ್ನ ಮನೆಗ ಇಲ್ಲಿ ಬಂದ ಬಳಕ ಅಣ್ಣ ತಂಗಿ ಅಂತ ತಿಳ್ಕೊಬೇಕಲೇ.
ಹಾಂ
ಮುಟ್ಟದೆ ಮಕ್ಕಳು ಹೆಂಗ ಆಗ್ತಾವ್ರಿ?
ಅಕ್ಕ ತಂಗಿ, ಅಕ್ಕ ತಂಗಿ.
ನೋಡ್ರಿ, ಮಾಡಿ ನೋಡ್ದೆ, ಮಠಕ್ಕೆ ಬಂದ ಗಂಡ ಹೆಂಡತಿ ಅಣ್ಣ ತಂಗಿ ಅಂತ ತಿಳ್ಕೊಬೇಕಂತ.
ಹಾ ಏನ್ ಮಾತಾಡ್ತಾರ್ರಿ? ಚಂದಾಗಿ ಮಾತಾಡ ಕಲ್ಕೋರಿ.
ಹಾಂ ಇದು ಬೋಸಡಿ ಮಕ್ಕಳ ಮಠ ಇದು, ಹೋಗ ನೋಡಿ.
ಹಾ
ಏ ಅವ್ರು ಹೋದ್ರೆ ನಿನಗೆ ಬಿಡಂಗಿಲ್ಲ ಮಗನ.
ಆವಾ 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 ಇವ್ ನಾಯಿ ಜಾತಿ ಹುಟ್ಟಿದವ ಮಗ ಇವ್ ಮೊದಲೇ. ಏ ನೀವು ಹೋದ್ರೆ ನನಗೆ ಬಿಡಂಗಿಲ್ಲ ಅಪ್ಪರು.
ಇರ್ಲಿ ಹೋಗ್.
ಹೋರ್ ಹೋರ್.
ಈಗ ನಾನು ಇಲ್ಲೇ ಇರ್ತೀನಿ, ನೀನು ಒಳಗಡೆ ಹೋಗ್ತೀನಿ.
ಹಾ ನಂಗೆ ಒಬ್ಬಾಕೆ ನಾವು ಹೋಗಾಕ ಅಂಜೇಕೆ ಬರ್ತೈತ್ರಿ,
ಏನು ಬರ್ತೈತಿ?
ಅಂಜೇಕೆ ಬರ್ತೈತಿ.
ಹೀಗೆ ಬರ್ತೈತೆ.
ಯಾಕೆ ಅಂತೈತಿ ಇದು?
ನಾ ಇದ್ದೀನಲ್ಲ
ನೀ ಅನ್ಸಕ್ ಹೋಗ್ಬೇಡ.
ಹಾ
ವೀರ ಮದಕರಿ ಹೋಗ್ದೆ
ನೀನ
ಮಗ, ಅಂಡ ಕರಿಯಾಗಿ ನೀವು ಒಬ್ಬ. ಹ್ಮ್
ಹೋಗ್ ನೀನು, ಹೋಗ್ ನೀನು, ಅನ್ಸಕ್ ಹೋಗ್ಬೇಡ, ಹೋಗ್ ನೀನು.
ಇದೇನು ಮೆಲ್ಲಗೆ ರೈಲ್ವೆ ಇಂಜಿನ್ ಹಿಂದಕ್ಕೆ ಬಂದಂಗ ಬರಕತ್ತಲ್ಲ ಇದು.
ಲೇ
ಅಪಾರ ಏನ್ರಿ?
ಸರಸಕ್ಕೆ ಬಾರಿ ಸರಳ.
ಲೇ, ಯಾವಾಗಾರ ಗಾಂಜಾಗಿಂದ ಸೀದೆ ಇಲ್ಲ.
ಗಾಂಜಾ ಅವ್ವ ಶಾಂತಪ್ಪ ನಾ ಮುಟ್ಟಂಗಿಲ್ಲ ಅದು ಕೊಟ್ಟ.
ಹಾ ಹಾ,
ಏಹೇ, ಯಾರನ್ನ ಸತ್ರ ಅವ್ರ ಮನೆ ಮುಂದೆ ಕೂತು ಜಗತ್ತಿನ ಅಷ್ಟೇ.
ಯಾರ ಸತ್ತಾಗಿಷ್ಟು ಜಗ್ಗವನಿ ಅಂದ್ರೆ ಈಗ ಸದ್ಯಕ್ಕೆ ನಮ್ಮ ಅಪ್ಪರ ಸತ್ತಾರ ಅಂತೇಳಿ ಜಗ್ ಮಗನ. ಬಾ
ಹೌದಾ? ಹತ್ತಿರ ಬೆಂಕಿ ಮತ್ತೆ ತಡ ಮಾಡ್ತೀರಿ. ಹ್ಮ್
ಕೂಡ್ ಮಗನ, ಕೂಡ್ ಕೆಳಗ ಒಳಗದನ ಮಗ, ಅವನಿಗೆ ಚಾರ್ಜ್ ಹಚ್ಚಿ. ಓಮ ಹರ ಹರ ಶಿವ್ಯ.
ಪೊರಿ ಬಾಯಲ್ಲಿ ಕೂಡುವ ಆಟ ಆಡಿಸ್ತೀನಿ.
ಏನಾಟ?
ಆನಿ ಬಂತಾನಿ ಯಾವೂರಾನಿ ಬಿಜಾಪುರದಾನಿ, ಇಲ್ಲಿಗೆ ಯಾಕ ಬಂತು? ನೀರು ಕುಡಿಯಕ ಬಂತು, ಕಾಲ್ ಜಾರಿ ಬಿತ್ತು.
ಲೇ ಗುರಿ ಗುರಿಯ, ನನ್ನ ಹತ್ರ ಎರಡು ಒಂಟೆದ ಕಳಿಸ್ಲೇನ್ ಮಗನ?
ಅಲ್ಲೇ ಇಟ್ಕೊಂಡು ಕುಂದ್ರು ಬೆನ್ನು ಉರಿತೈತದ.
ಓಮ ಹರ ಹರ ಶಿವ್ಯ.
ಶಿವ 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 ಸಿದ್ಧ್ಯಾ ಸಿದ್ಧ್ಯಾ.
ಶುರು ಮಾಡು.
ಪೋರಿ ಕೂತ್ಕೋ.
ಅಯ್ಯೋ, ನಾವು ಸಣ್ಣ ಮಂದಿ ಅದೀವಿ, ನಾವು ನಿಮ್ಮ ಮುಂದೆ ಹೆಂಗ್ ಕೂರೋದ್ರಿ? ನೀವು ಶರಣ್ ಅದೀರಿ, ಅದೇನ್ ಚೆನ್ನಾಗ್ ಆಗ್ತೈತಿ.
ನಾವು ಶರಣರಂದ್ರೆ ನಾವು ಮನುಷ್ಯರಿಗೆ ಹುಟ್ಟಿಲ್ಲ, ನಾವು ಖಾರ ಉಪ್ಪು ತಿಂದವರೇ ಅಲ್ಲ.
ತಿಂತೀರ
ಹಾ ಮತ್ತೆ ಅಲ್ಲ, ನಡೆಯುವ ನೆಲವೊಂದು ಕುಡಿಯುವ ಜಲ ಒಂದು ಹಡೆದ ಒಡಲು ಒಂದಿರುವಾಗ ನಾನು ಬೇರೆ ನೀನು ಬೇರೆ ಅನ್ನುವುದು ಏನಾದರೂ ಇದೆಯಾ?
ಹಾ
ಹಂಗ?
ಇಲ್ಲ. ನಾವು ಯಾರಿಗೆ ಹುಟ್ಟಿವೆ ನಮಗೆ ಗೊತ್ತಿಲ್ಲ. ಕುರ್ರ ನಿಮ್ಮವ್ರು ಕೂಡ್.
ಶಿವಲೋಕ ಶಿವಲೋಕದಿಂದ ಒಬ್ಬ ಸಾಧು ಬಂದ ನೆವ್ವ, ಒಬ್ಬ ಯೋಗಿ ಬಂದ ನೆವ್ವ, ಶಿವನಾಮ ಕೇಳಿ ಅಲ್ಲೇ ನಿಂತ ನೆವ್ವ, ಕೇಳ ಹಡೆದವ್ವ.
ಹಾ
ಶಿವಲೋಕ ಶಿವಲೋಕದಿಂದ ಒಬ್ಬ ಸಾಧು ಬಂದ ನೆವ್ವ, ಒಬ್ಬ ಯೋಗಿ ಬಂದ ನೆವ್ವ, ಶಿವನಾಮ ಕೇಳಿ ಅಂತ ಕಿಂತ ನಮ್ಮ ಕೇಳ ಹಡೆದವ್ವ. ಶಿವಲೋಕ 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 ಓ ಮಗಳದು ಬಿತ್ತು ಕಳಸದ ಗೆಂಡಿ. ಓಮ ಹರ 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 ಶಿವ.
ಶಿವ ಶಿವ ಸಿದ್ಧ.
ಶುರು ಮಾಡೋ ಮಗನ, ನಿನಗೆ ಚಾನ್ಸ್ ಆಯ್ತು ಒಳಗ.
ಪೋರಿ, What is your name? తుమార్ నామ్ క్యా హై? నీ పేరు చెప్పు.
ಚಿಪ್ಪು
తెరే నాವ್ ಸಾಂಗ್
ಸಂಘ
ಏ
ಚಿಪ್ಪು ಸಂಘ, ಇದ್ರ ಬಗ್ಗೆ ನಂಗೇನು ಏನ್ ಹೇಳಕತ್ತೀರಿ?
ಲೇ ಲೇ ನಿಮ್ಮ ಮೌನ ಕನ್ನಡದಲ್ಲಿ ಮಾತಾಡು, ಕಸ್ತೂರಿ ಕನ್ನಡದಲ್ಲಿ ಮಾತಾಡು.
ಕನ್ನಡ ಕಸ್ತೂರಿ.
ಹಾ
ನಿನ್ನ ಹೆಸರೇನು?
ಹಂಗಂದ್ರೆ ನನ್ನ ಹೆಸರು ಮಾಳೌರಿ.
ಏನು ಕೇಳ್ತಿ ಕೇಳೌರಿ,
ನಂಗೆ ಮಕ್ಕಳು ಬೇಕಿತ್ರಿ.
ಕೊಡ್ತೀವಿ.
ಹಾ, ಕೊಟ್ಟು ಕಳಿಸ್ತಾನೆ, ಎತ್ಕೊಂಡು ಹೋಗಿ.
ಸ್ಯಾಂಕ್ಷನ್.
ಸ್ಯಾಂಕ್ಷನ್
ಮಕ್ಕಳ ಸಂಬಂಧ ನಮ್ಮ ಮಠಕ್ಕೆ ಬಂದವರಿಗೆ ಮಕ್ಕಳನ್ನು ಕೊಟ್ಟೇ ಕಳಿಸ್ತೀವಿ.
ಹಂಗ ನಂಗೆ ಒಂದು ಕೊಡ್ರಲ್ಲ,
ಹ್ಮ್, ನಿನಗೆ ಒಂದೇ ಸಾಕ?
ಎಷ್ಟು ಕೊಡ್ತೀರಿ ಕೊಡ್ರಿ, ಹಡ್ಯಾಕಿ ನಾನಲ್ಲ.
ಅದೇ ನಾನು ನಿನಗೆ ಒಟ್ಟ.
ಹಾಪ.